ಇವತ್ತು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಪುತ್ತೂರು ಜಿಲ್ಲೆ ವತಿಯಿಂದ ನಾವು ಎರಡು ವಿಚಾರಗಳನ್ನು ಇಟ್ಕೊಂಡು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕಿದ್ದೀವಿ ಒಂದನೇ ವಿಚಾರ ಏನಂತ ಹೇಳಿದರೆ ಗೋವಂಶದ ಕುರ್ಬಾನಿ ಆಗದ ಹಾಗೆ ಹಾಗೂ ಹಿಂಸಾತ್ಮಕ ಗೋ ಸಾಗಾಟವನ್ನು ತಡೆಯಲು ವಿಶ್ವ ಹಿಂದೂ ಪರಿಷತ್ ಮನವಿಯನ್ನು ಮಾಡ್ತಾ ಇದೆ ಇನ್ನೊಂದು ವಿಷಯ ಏನಂತ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಕರ್ತರ ಸಂಘ ಪರಿವಾರದ ಕಾರ್ಯಕರ್ತರ ಮನೆಗಳಿಗೆ ರಾತ್ರಿ ಹೊತ್ತಿನಲ್ಲಿ ಪೊಲೀಸರು ಏನು ಅನಿರೀಕ್ಷಿತ ಭೇಟಿಯನ್ನು ಕೊಡೋದು ಆಮೇಲೆ ಕಾಲ್ ಮಾಡಿ ಅವ್ರನ್ನ ಅವ್ರ ಜೊತೆಗೆ ಒಂದು ಸೆಲ್ಫಿಯನ್ನು ತೆಗೆದು ಜಿ ಪಿ ಎಸ್ ಕ್ಯಾಮ್ರಾದ ಮುಖಾಂತರ ಅದನ್ನು ಫೋಟೋ ತೆಗೆದು ಡಾ ಇದು ಮಾಡುವಂಥದ್ದು ಈ ರೀತಿಯ ಒಂದು ಕಿರಿಕಿರಿಯ ವಾತಾವರಣವನ್ನು ಸೃಷ್ಟಿಸುವಂಥ ಕೆಲಸವನ್ನು ಹಾಗೂ ನನ್ನ ಇಲ್ಲಿ ವಕೀಲರು ಇದ್ದಾರೆ ನಮ್ಮ ಜೊತೆಗೆ ನಮ್ಮ ವಿಶ್ವ ಪರಿಷತ್ನ ಪರಿಷತ್ತನ್ನ ಅವರಿಗೆ ಅದನ್ನು ವಿಸ್ತಾರವಾಗಿ ಹೇಳಲಿಕ್ಕಿದ್ದಾರೆ ಆದರೆ ರಾತ್ರಿ ಹೊತ್ತು ಹಾಗೆ ಹೋಗಿ ಕಾರ್ಯಕರ್ತರಿಗೆ ಯಾವುದೇ ಒಂದು ಕೇಸ್ ಅಥವಾ ಏನೇ ಒಂದು ಸಂದರ್ಭ ಇಲ್ಲದಂತಹ ಸಂದರ್ಭದಲ್ಲಿ ಆ ಅಂತಹ ಒಂದು ಏನು ಅನಿರೀಕ್ಷಿತ ಭೇಟಿ ಕೊಡೋದು ರಾತ್ರಿ ಹೊತ್ತಿನಲ್ಲಿ ಅದು ನಡು ರಾತ್ರಿ ಹೊತ್ತಿನಲ್ಲಿ ಕೊಟ್ಟು ಅವರಿಗೆ ಒಂದು ಕಿರಿಕಿರಿ ಮಾಡುವಂಥ ಒಂದು ಕೆಲಸ ಮಾಡ್ತಾರೆ ಅದು ಕಾನೂನು ಬಾಹಿರ ಕೂಡ ಹೌದು ಅಂತ ಹೇಳೋ ಒಂದು ಅನಿಸಿಕೆ ನಮ್ಮದು ಇದನ್ನು ಕೂಡ ನಾವು ಖಂಡಿಸಲಿಕ್ಕಿದ್ದೇವೆ ಈ ಪತ್ರಿಕೋಷ್ಠಿಯಲ್ಲಿ ಈಗ ಗೋವಂಶದ ಬಗ್ಗೆ ರಾಜ್ಯ ಮತ್ತು ದೇಶದ ಕಾನೂನಿದೆ ಒಂದು ಅನಿಮಲ್ ವೆಲ್ಫೇರ್ ಬೋರ್ಡ್ ಆಫ್ ಇಂಡಿಯಾದ ಒಂದು ಸುತ್ತೋಲೆ ಕೂಡ ಇದೆ ಅದರ ಪ್ರಕಾರ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿದೆ ಬಕ್ರೀದ್ ಮತ್ತಿತರ ಹಬ್ಬದ ಸಂದರ್ಭಗಳಲ್ಲಿ ಗೋವಿನ ಸಾಗಾಟ ಮಾಡುವುದಿರಬಹುದು ಅಥವಾ ಜಾನುವಾರು ಮತ್ತಿತರ ಪ್ರಾಣಿಗಳನ್ನು ಹತ್ಯೆ ಮಾಡುವುದು ಕೂಡ ನಿಷೇಧ ಮಾಡಲಾಗಿದೆ ಅದನ್ನು ಮೀರಿ ಕಾನೂನು ಉಲ್ಲಂಘನೆ ಮಾಡಿ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿ ಕೈಗೊಳ್ಳಬೇಕಾಗಿ ನಮ್ದೊಂದು ಇದೆ ಮತ್ತು ಕರ್ನಾಟಕ ರಾಜ್ಯ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣೆ ಕಾಯ್ದೆ ಜಾರಿಯಲ್ಲಿದ್ದು ಅದರ ಪ್ರಕಾರ ಯಾವುದೇ ಹತ್ಯೆಯನ್ನು ಕುರ್ಬಾನಿಗೆ ಯಾವುದೇ ಹತ್ಯೆಯನ್ನು ನಿಷೇಧ ಮಾಡಲಾಗಿದೆ ಹಾಗೂ ಕುರ್ಬಾನಿಗೆ ಜಾನೂನು ಜಾನುವಾರು ಸಾಗಾಟ ಕೂಡ ಶಿಕ್ಷಾರ ಅಪರಾಧ ಆಗಿದೆ ಅದನ್ನು ಅವ್ಯಾಹತವಾಗಿ ಮಾಡ್ತಾ ಇದ್ದಾರೆ ಅದನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅಂತಹ ಘಟನೆಗಳಾಗದಂತೆ ತಡಿಬೇಕು ಅಂತೇಳಿ ನಮ್ಮ ಮನವಿ ಇದೆ ಆಮೇಲೆ ಈಗ ಕುರ್ಬಾನಿ ಕೊಟ್ಟ ಸ್ಥಳ ಇರಬಹುದು ಸರ್ಕಾರ ಮುಟ್ಟುಗೋಲು ಅದನ್ನು ಹಾಕಿಕೊಳ್ಳಿಕ್ಕೆ ಅದನ್ನು ಮುಟ್ಟುಗೋಲು ಹಾಕಿಕೊಳ್ಳುವ ಅವಕಾಶ ಕೂಡ ಸರ್ಕಾರಕ್ಕಿದೆ ಈಗ ಏನು ಅಲ್ಲಿ ಯಾವ ಸ್ಥಳದಲ್ಲಿ ಅವರು ಅದನ್ನು ಮಾಡ್ತಾರೆ ಅದನ್ನು ಕೂಡ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ತೀರ್ಪು ಬಂದಿತ್ತು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಒಂದಿದೆ ಅದರ ಪ್ರಕಾರ ಕಾಲಕಾಲಕ್ಕೆ ಸರ್ಕಾರ ವಿವಿಧ ಆದೇಶಗಳಂತೆ ರಾಜ್ಯಗಳಲ್ಲಿ ಜಾನುವಾರುಗಳ ಕುರ್ಬಾನಿಯನ್ನು ಕಟ್ಟುನಿಟ್ಟಾಗಿ ತಡೆಯಲು ಕ್ರಮ ಕೈಗೊಳ್ಳುವಂತೆ ಅದೇ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಆ ಕಾನೂನು ಪ್ರಕಾರ ಅದನ್ನು ಇಲಾಖೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮನವಿಯನ್ನು ಮಾಡಲಿಕ್ಕಿದ್ದೇವೆ ಹಾಗೆ ಇದ್ರ ಜೊತೆಗೆ ಕಾಯ್ದೆ ಪ್ರಕಾರ ಜಾನುವಾರು ಹತ್ಯೆ ಅಧಿಕ ತಡೆಯುವ ಅಧಿಕಾರ ಸಾರ್ವಜನಿಕರಿಗೂ ಕೂಡ ಇದೆ ಇದನ್ನು ಪೊಲೀಸರು ಅಕ್ರಮ ಸಾಗಾಟ ಅಕ್ರ ಅಕ್ರಮ ಜಾನುವಾರು ಸಾಗಾಟ ಶೇಖರಣೆ ಹತ್ಯೆ ಮಾಡಲು ಸಾರ್ವಜನಿಕರು ಅಧಿಕಾರ ಉಪಯೋಗಿಸಲು ಅವಕಾಶ ಸಿಗದಂತೆ ಎಚ್ಚರ ವಹಿಸಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ ಪೊಲೀಸ್ ಇಲಾಖೆಯಲ್ಲಿ ಅಂದರೆ ಸಾರ್ವಜನಿಕರಲ್ಲ ಈಗ ಪೊಲೀಸ್ ಇಲಾಖೆಯೇ ಮಾಡಿದ್ರೆ ಸಾರ್ವಜನಿಕರಿಗಾಗಿ ಕೆಲಸ ಅಲ್ಲ ಅಥವಾ ನಮ್ಮ ಸಂಘಟನೆ ಕಾರ್ಯಕರ್ತರಿಗ ಮಾಡುವ ಕೆಲಸ ಏನಿಲ್ಲ ಪೊಲೀಸ್ ಇಲಾಖೆ ಅದನ್ನು ಮಾಡಬೇಕು ಅಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ ಜೊತೆಗೆ ಈ ಎಲ್ಲ ಕಾರ್ಯಗಳಲ್ಲಿ ಕಾನೂನುಬದ್ಧವಾಗಿ ನಾವು ಸಹಕಾರ ಕೊಟ್ಟಕ್ಕೆ ನಮ್ಮ ಸಂಘಟನೆ ಸಿದ್ಧ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ ಇನ್ನು ಎರಡನೇ ವಿಚಾರಕ್ಕೆ ಬಂದ ಹಾಗೆ ಏನು ಕಾರ್ಯಕರ್ತರ ಮನೆಗೆ ಹೋಗಿ ಕಾರ್ಯಕರ್ತರನ್ನು ನಡುರಾತ್ರಿಯಲ್ಲಿ ಅವರನ್ನು ಒಂದು ಆತಂಕ ಸೃಷ್ಟಿಸುವಾಗೆ ಅವರನ್ನು ಕರೆದು ಅವರ ಜೊತೆ ಫೋಟೋ ತೆಗೆಯುವುದು ಆಮೇಲೆ ಆದೇಶ ಇದೆ ಅಂತ ಹೇಳಿಕೊಂಡು ಏನು ಯಾವುದೇ ಕೇಸು ಅಥವಾ ಯಾವುದೇ ಘಟನೆಯಲ್ಲಿ ಯಾವುದೇ ಒಂದು ಏನು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡ ತೊಡಗಿಸಿಕೊಳ್ಳದಂತಹ ಕಾರ್ಯಕರ್ತರ ಮನೆಗೂ ಕೂಡ ಹೋಗಿ ಅವ್ರನ್ನ ಒಂದು ಅವರಿಗೆ ಒಂದು ಕಿರುಕುಳ ಕೊಡುವಂಥ ಕೆಲಸ ಆಗ ನಡೀತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದನ್ನು ನಾವು ಖಂಡಿಸ್ತೀವಿ ಅದು ಕಾನೂನು ಬಾಹಿರ ಅಂತ ಕೂಡ ನಾವು ಹೇಳ್ತೀವಿ ಮುಂದಕ್ಕೆ ಇದು ಹೀಗೆ ಮುಂದುವರೆದ್ರೆ ನಾವು ಸಂಘಟನೆ ವತಿಯಿಂದ ಅದಕ್ಕೆ ಏನು ಯಾವ ರೀತಿ ಅದನ್ನು ಎದುರಿಸಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾದ ಸಂದರ್ಭ ಇದೆ ಅದನ್ನು ವಿಸ್ತಾರವಾಗಿ ಹೇಳ್ತಾರೆ ನಮ್ಮ ಜಿಲ್ಲಾ ಕಾರ್ಯದರ್ಶಿ ನವೀನ್ ಹಿರೇ ಇದ್ದಾರೆ ಮತ್ತು ಜಿಲ್ಲಾ ಅವರಿದ್ದಾರೆ ಕಳೆದ ಎರಡು ದಿವಸಗಳಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಮನೆಗಳಿಗೆ ಪೊಲೀಸ್ ಇಲಾಖೆಯಿಂದ ಹೋಗಿ ರಾತ್ರಿ ಹತ್ತು ಗಂಟೆಯಿಂದ ಒಂದು ಸಾಧಾರಣ ಒಂದು ಎರಡು ಗಂಟೆ ತನಕ ಹೋಗಿ ಮನೆಯವರಿಗೆ ಮತ್ತು ಅವರಿಗೆ ಕಿರುಕುಳ ಮಾಡ್ತಾ ಇರುವಂತದ್ದು ಹೈಕೋರ್ಟ್ ಆದೇಶ ಕೂಡ ಇದೆ ಸಂಜೆ ಆರು ಗಂಟೆ ನಂತರ ಬೆಳಿಗ್ಗೆ ಆರು ಗಂಟೆ ತನಕ ಯಾವುದೇ ಮನೆಗಳಿಗೆ ಅನಧಿಕೃತ ಭೇಟಿ ಕೊಡಬಾರದು ಅಂತೇಳಿ ಯಾವುದು ವಾರಂಟ್ ಇದ್ರೆ ಅಥವಾ ಯಾವುದೇ ಸರ್ಚ್ ವಾರಂಟ್ ಇದ್ರೂ ಕೂಡ ಮನೆಯವರಿಗೆ ನೋಟಿಸ್ ಕೊಟ್ಟು ಹೋಗಬೇಕು ಅಂತೇಳಿ ಆದರೆ ಯಾವುದು ಇಲ್ಲದೆ ಅವರನ್ನು ಹೊರಗೆ ಕರ್ಕೊಂಡು ಬಂದು ಅವರು ಗಾಡಿ ಸರ್ಚ್ ಮಾಡುವಂಥದ್ದು ಮತ್ತು ಅವರನ್ನು ಬೆದರಿಸುವಂಥ ಕೆಲಸ ಇಲಾಖೆಯಿಂದ ಬೆದರಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂಥದ್ದಾಗಬಾರ್ದು ಅದನ್ನು ನಾವು ಖಂಡಿಸ್ತೇವೆ ಎಸ್ ಪಿ ಅವರಿಗೆ ನಾವು ಮನವಿಯನ್ನು ಮಾಡ್ತೇವೆ ನಮ್ಮದೇ ನಮ್ಮ ಕಾರ್ಯಕರ್ತರು ಯಾವುದೇ ಇಲ್ಲಿಗಲ್ ಅಥವಾ ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ ಭಾಗವಹಿಸ್ತಿಲ್ಲ ನೀವು ಅಂಥದ್ದು ಏನಾದರೂ ಇದ್ದರೆ ಅವ್ರಿಗೆ ನೋಟಿಸ್ ಕೊಡಿ ಕಾನೂನು ಪ್ರಕಾರ ಏನು ಮಾಡ್ಬೇಕಾದ್ರೆ ಮಾಡಿ ಆದರೆ ಸುಮ್ಮನೆ ಯಾವುದೋ ಸಾಮಾನ್ಯ ಕಾರ್ಯಕರ್ತನ ಹೋಗಿ ಕಿರ್ಕೊಳ್ಳಿ ಮಾಡುವಂಥ ಸರಿಯಲ್ಲ ಅಂತೇಳಿ ನಾವು ಅವ್ರಿಗೆ ಮನವಿಯನ್ನು ಇದ್ದೇವೆ ಅದನ್ನು ಮಾಡಿದ್ರೆ ನಾವು ಇನ್ನು ಮುಂದಕ್ಕೆ ಅದನ್ನು ಕೂಡ ಸಹಿಸಿಕೊಳ್ಳೋದಿಲ್ಲ ಅಂತ ಹೇಳಿ ಯಾಕಂತ ಹೇಳಿದ್ರೆ ಅವರು ಮನೆಗೆ ಬಂದಾಗ ಮನೆಯವರಿಗೆ ಕಿರುಕುಳ ಕೊಡುವಂಥದ್ದು ನಾಳೆ ಯಾವುದು ಮನೆಯಲ್ಲಿ ಹೆಚ್ಚು ಕಡಿಮೆ ಆದರೂ ಕೂಡ ಅದಕ್ಕೆ ಇಲಾಖೆ ಹೊಣೆಗಾರರು ಅಂತ ಹೇಳಕ್ ಬಯಸ್ತಾ ಇದ್ದೇನೆ ಜೊತೆಗೊಂದು ವಿಚಾರ ಈಗ ಮನೆಗಳಲ್ಲಿ ಕೆಲವರು ವಯಸ್ಸಾದವರು ಇರ್ತಾರೆ ಅನಾರೋಗ್ಯ ಪೀಡಿತರು ಇರ್ತಾರೆ ಅವರಿಗೆ ಅಲ್ಲಿ ರಾತ್ರಿ ಹೊತ್ತಿನಲ್ಲಿ ಎಬ್ಸಿಯವರನ್ನ ಅವ್ರನ್ನ ಹೊರಗೆ ತರಲಿಕ್ಕೆ ಹೇಳೋದು ಅಥವಾ ಆ ಅಂತಹ ಒಂದು ಸಂದರ್ಭವನ್ನು ಕ್ರಿಯೇಟ್ ಮಾಡುವಂಥದ್ದು ಅದು ಕೂಡ ಕಾನೂನುಬಾಹಿರ ಯಾಕೆಂಥೇಳಿದರೆ ಮೆಡಿಕಲಿ ಕೂಡ ಯಾರು ಕೂಡ ಒಬ್ಬರನ್ನ ಈಗ ಗೊತ್ತಿರೋದಿಲ್ಲ ಯಾರ ಮನೆಯಲ್ಲಿ ಯಾವ ರೀತಿ ಇರ್ತಾರೆ ಅನ್ನೋದು ಪೊಲೀಸರಿಗೆ ಕೂಡ ಗೊತ್ತಿರೋದಿಲ್ಲ ಹಾಗೆ ಅವರು ಸೀದಾ ಒಬ್ಬರ ಮನೆಗೆ ಹೋಗ ಹೋದರೆ ಅಲ್ಲಿ ಅನಾರೋಗ್ಯ ಪೀಡಿತರಿರ್ತಾರೆ ಅಥವಾ ಏನೋ ಖಾಯಿಲೆ ಪೀಡಿತರಿದ್ದಾಗ ಅವರಿಗೆ ರಾತ್ರಿ ಹೊತ್ತು ಕಿರುಕುಳ ಕೊಡೋದು ಕೂಡ ಅದು ಸರಿಯಲ್ಲ ಇನ್ನೊಂದೇನಂದ್ರೆ ಅದು ಕೂಡ ಕಾನೂನು ಬಾಹಿರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಜೊತೆಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇವರು ಹಾಗೆ ಅದಕ್ಕೆ ಪೊಲೀಸ್ ಇಲಾಖೆ ನೇರ ಹೊಣೆ ಯಾಕಂದ್ರೆ ಹೈಕೋರ್ಟ್ ಆದೇಶ ಇದ್ದುಕೊಂಡು ಕೂಡ ಸುಖ ಸುಮ್ಮನೆ ಒಂದು ಕಾರ್ಯಕರ್ತರ ಮನೆಗೆ ಭೇಟಿ ನೀಡುವುದು ರಾತ್ರಿ ಹೊತ್ತು ಹೊತ್ತಲದ ಹೊತ್ತಿನಲ್ಲಿ ಭೇಟಿ ನೀಡಿ ಅವರನ್ನು ಗಾಬರಿ ಪಡಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಇದರ ಉದ್ದೇಶ ಏನು ಅಂತ ಹೇಳಿದರೆ ಬಹುಶಃ ಕಾರ್ಯಕರ್ತರ ಧೈರ್ಯ ಕೆಡಿಸುವುದು ಅಥವಾ ಅದರ ಕಾರ್ಯಕರ್ತರಲ್ಲಿ ಗಾಬರಿ ಮೂಡಿಸುವಂಥ ಕೆಲಸ ಇರಬಹುದು ಆ ಉದ್ದೇಶ ಇರಬಹುದು ಆದರೆ ಈ ಆ ಉದ್ದೇಶ ಕಾನೂನು ಬಾಹಿರ ಆಗಿದೆ ಅದು ತಪ್ಪು ಅಂತ ಹೇಳುವ ಸನ್ ಈ ವಿಚಾರವನ್ನು ನಾವು ಎಸ್ ಪಿ ಅವರಿಗೆ ಈ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೀವಿ ಆಮೇಲೆ ನಮಗೆ ಬಂದ ಮಾಹಿತಿ ಏನಂತ ಹೇಳಿದ್ರೆ ಇದು ಅವರ ಏನು ಪೊಲೀಸ್ ವರಿಷ್ಠಾಧಿಕಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ಆದೇಶದ ಮೇರೆಗೆ ಇದು ನಡೀತಾ ಇದೆ ಅಂತ ಹೇಳುವ ಒಂದು ಮಾಹಿತಿ ನಮಗೆ ಬಂದಿದೆ ಅದು ನಿಜವಾಗಿದ್ದಲ್ಲಿ ಅವರಿಗೆ ನಾವು ಈ ಮನವಿಯನ್ನು ಈ ಮುಖಾಂತರ ಹೇಳ್ತಾ ಇದ್ದೀವಿ ಇದು ಈ ಇದನ್ನು ನಿಲ್ಲಿಸಬೇಕು ಅಂತ ಅದು ನಮಗೆ ಗೊತ್ತಿಲ್ಲ ಎಲ್ಲಿ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಆದ್ರೆ ನಾವು ಅದು ಹಿಂದೂ ಕಾರ್ಯಕರ್ತರು ಅಂತ ನಾನು ಹೇಳುದಲ್ಲ ಈಗ ಯಾರೇ ಕಾರ್ಯಕರ್ತರಿಲಿ ಯಾರದೇ ಮನೆಗೆ ರಾತ್ರಿ ಹೊತ್ತು ಆರು ಗಂಟೆ ನಂತರ ಅವರು ಅನಧಿಕೃತವಾಗಿ ಭೇಟಿ ಕೊಡುವಾಗಿಲ್ಲ ಹಾಗಿರುವಾಗ ಅದು ಹಿಂದೂ ಇರ್ಬೋದು ಇನ್ನೊಬ್ಬರಲ್ಲಿಗೆ ಹೋಗಿರ್ಬೋದು ಅದು ನಮಗೆ ಗೊತ್ತಿಲ್ಲ ಆದ್ರೆ ನಮ್ಮ ಕಾರ್ಯಕರ್ತರಲ್ಲಿಗೆ ಬರ್ತಾ ಇದ್ದಾರೆ ಅಧಿಕಾರಿಗಳು ಬರ್ತಾರೆ ಐ ಅವರು ಬರ್ತಾರೆ ಎಸ್ಐ ಅವರು ಬರ್ತಾರೆ ಪೊಲೀಸ್ ಕಾನ್ಸ್ಟೇಬಲ್ಸ್ ಬರ್ತಾರೆ ದಾಖಲೆ ಏನಿಲ್ಲ ಅವರಲ್ಲಿ ಯಾವುದೇ ಒಂದು ಲಿಖಿತ ಆದೇಶಗಳಿಲ್ಲ ಯಾವುದೇ ಯಾರನ್ನು ಸರ್ಚ್ ಮಾಡಬೇಕಾದ್ರೂ ಒಂದು ಒಂದು ಕಾನೂನು ಕ್ರಮ ಇದೆಯಲ್ಲ ಅದು ಯಾವುದೂ ಇಲ್ಲ ಬಂದು ಅವರನ್ನು ಕರೆಯುವುದು ಕಾರ್ಯಕರ್ತರಿಗೆ ಫೋನ್ ಇರುವಲ್ಲ ಅಂತ ಕೇಳೋದು ಅವರನ್ನು ಕರೆಯುವುದು ಅವ್ರ ಜೊತೆಗೆ ಒಂದು ಫೋಟೋ ತೆಗೆಯುವುದು ಫೋಟೋ ತೆಗೆಯದು ಅದು ಅದ ಜಿ ಪಿ ಎಸ್ ಅವರು ಲೊಕೇಶನ್ ಅಲ್ಲಿ ಇದ್ದಾರೆ ಅಂತ ಹೇಳೋದನ್ನ ಖಾತ್ರಿ ಮನೆಗೆ ಹೋಗುದಿಲ್ಲ ಹೋಗ್ಲಿಲ್ಲ ಈಗ ಮನೆ ಒಳಗೆ ಯಾರು ಹೋಗಲಿಲ್ಲ ಆದರೆ ಒಳಗೆ ಹೇಗೂ ಹೋಗುವಾಗಿಲ್ಲ ವಾರಂಟಿ ಇಲ್ಲದೆ ಮನೆ ಒಳಗೆ ಹೋಗುವಾಗೇ ಇಲ್ಲ ಆದರೆ ಹೊರಗಡೆ ಆದರೂ ಕೂಡ ಅವರನ್ನು ಹೊರಗಡೆ ಕರೆದು ಮಾತಾಡಿಸುವಂತದ್ದು ಕೂಡ ರಾತ್ರಿ ಹೊತ್ತಿನಲ್ಲಿ ಮಾತಾಡೋದಷ್ಟು ಸರಿಯಲ್ಲ ಖಾಸಗಿ ಜಾಗಗಳಿಗೆ ಅವರ ಮನೆಗಳಿಗೆ ಹೋಗಿ ಅವರನ್ನು ಹೊರಗೆ ಕರೆದು ಮಾತಾಡಿಸಿ ಅವ್ರ ಜೊತೆಗೆ ಒಂದು ಫೋಟೋ ತೆಗೆದು ಅದನ್ನು ವರಿಷ್ಠಾಧಿಕಾರಿಗೆ ಕೊಡಬೇಕು ಅಂತ ಅವ್ರು ಹೇಳ್ತಾ ಇರೋದು ಅದು ಅದು ಅವರ ಇಲಾಖೆಗೆ ಸಂಬಂಧಪಟ್ಟಿದ್ದು ನಮಗೆ ಗೊತ್ತಿಲ್ಲ ಅದು ಅದರ ಬಟ್ ಏನೇ ಇದ್ದರೂ ಕೂಡ ಯಾರದೇ ಆದೇಶ ಇದ್ದರೂ ಕೂಡ ರಾತ್ರಿ ಹೊತ್ತಿನಲ್ಲಿ ಹೋಗಿ ಹಾಗೆ ಮಾಡುವಂಥದ್ದು ಸರಿಯಲ್ಲ ಅಂತ ಖಂಡಿತ ಇಲ್ಲ ಯಾರ ಯಾರದೂ ಮನೆಗೆ ಯಾರೋ ಅಲ್ಲ ಹಾಗೆ ನೋಡಿ ಈಗ ಯಾರ ಮನೆಗೆ ಕೂಡ ಆ ರೀತಿ ಹೋಗೋ ಕ್ರಮವೇ ಇಲ್ಲ ಈಗ ಈಗಿನ ಹೊಸ ಕಾನೂನು ಪ್ರಕಾರ ಏಳು ವರ್ಷದವರೆಗಿನ ಶಿಕ್ಷೆ ಇರುವಂತಹ ಪ್ರಕರಣಗಳಲ್ಲಿ ನೋಟಿಸ್ ಕೊಟ್ಟು ವಿಚಾರಣೆಗೆ ಅಂತ ಹೇಳ್ತಾರೆ ಅಂಥದ್ರಲ್ಲಿ ಯಾವುದೇ ಪ್ರಕರಣ ದಾಖಲಾಗದೆ ಇರುವಾಗ ಅವರ ಮನೆಗೆ ಸೀದಾ ಹೋಗಿ ಅವನಿಗೆ ಸೆಲ್ಫಿ ತೆಗೆಯುವುದು ಇದು ಕಾನೂನು ಬಹಿರಲ್ವ್ ಅಲ್ಲ ಅದರ ಬಗ್ಗೆ ನಾವು ಒಂದು ಕಡೆ ಹೋರಾಟ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ ಹೈಕೋರ್ಟ್ ಅಲ್ಲಿ ಈ ಬಗ್ಗೆ ಪಿ ಎಲ್ ಹಾಕುವ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೇವೆ ಈಗ ನಿನ್ನೆ ಕೂಡ ಒಂದು ಕಡಬದಲ್ಲಿ ಹದಿನೈದು ಮಂದಿ ಮೇಲೆ ಪ್ರಕರಣ ಎಲ್ಲ ದಾಖಲಾಗಿದೆ ಅಂತ ಹೇಳಿ ಇವತ್ತು ನೋಡಿದ್ದೇನೆ ಅದು ಮಾಡ್ತೇವೆ ಆದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂದೇ ಈ ಅಧಿಕಾರಿ ವರ್ಗಗಳನ್ನು ನಾನು ಹೇಳ್ತಿರೋದು ನೀವು ಪತ್ರಕರ್ತರು ಕೂಡ ಪ್ರಶ್ನೆ ಮಾಡಬೇಕು ಹೇಳ್ತಾರೆ ಈ ನಿಯಮ ಈ ಪದ್ಧತಿ ಹಿಂದೆ ಇತ್ತು ಅದನ್ನು ಪಾಲನೆ ಮಾಡ್ತಾ ಇರಲಿಲ್ಲ ಅಂತ ಬಿಟ್ರೆ ಈ ನಿಯಮ ಮೊದಲ ನಿಯಮ ಇರುವುದ ವಿಷಯ ನಿಯಮ ಅದು ಪೊಲೀಸರು ಮಾಡ್ಕೊಂಡಿರೋದು ಅದು ಕಾನೂನಲ್ಲಿ ಉಂಟಾ ಅವಕಾಶ ಉಂಟಾ ಈಗ ನೋಡಿ ನೇಮ ಅನ್ನೋದು ಅವರು ಇಂಟರ್ ಇಂಟರ್ನಲ್ಲಿ ಏನೋ ಮಾಡಿಕೊಂಡಿರ್ಬೋದು ಕಾನೂನಿನಲ್ಲಿ ಅವಕಾಶ ಉಂಟಾ ಆ ರೀತಿ ಮನೆಗೆ ಹೋಗಿ ಫಟ ತೆಗಿಯುವುದು ಏನೋ ಮಾಡೋದು ಉಂಟಾ ಆಯ್ತು ಅದನ್ನು ಒಪ್ಪುವ ಹೋಮು ಸೌಹಾರ್ದತೆಗೋಸ್ಕರ ಅವನು ಮಾಡುದಿದ್ರೆ ಈಗ ಉದಾಹರಣೆಗೆ ನನ್ನ ಮೇಲೆ ಏನಾದರೂ ಡೌಟ್ ಇದ್ರೆ ನನಗೆ ನೋಟಿಸ್ ಮಾಡಿ ಕರೆಯಲಿ ನನಗೆ ಒಂದು ಇನ್ಸ್ಟ್ರಕ್ಷನ್ ಕೊಡಲಿ ನೋಡು ನೀನು ಇಷ್ಟು ಇಷ್ಟು ಸಮಯ ತನಕ ಎಲ್ಲಿಯೂ ಯಾವುದೋ ಇದರಲ್ಲಿ ಭಾಗವಹಿಸಬೇಡ ಎಲ್ಲಿ ಹೊರಗಡೆ ಹೋಗ್ಬೇಡ ನೋಟಿಸ್ ಕೊಡ್ಲಿ ಕೆಲವರ ಮೇಲೆ ಮನೆ ಮೇಲೆ ಮಾತ್ರ ಇದು ಮಾಡ್ತಾರೆ ದಾಳಿ ಮಾಡ್ತಾರೆ ಈಗ ಉಳಿದವರು ಕೂಡ ಸಂಘಟನೆ ಇದ್ದಾರೆ ಅವರು ಕೂಡ ಬೇರೆ ಅವರು ಕೂಡ ಬೇರೆ ಇದರಲ್ಲಿ ಇಲ್ಲಿಗಲ್ ಆಕ್ಟಿವಿಟಿ ಅಲ್ಲಿ ಭಾಗಿ ಆಗ್ಬೋದು ಈಗ ಖಾಲಿ ಪರ್ಟಿಕ್ಯುಲರ್ ಇಷ್ಟೇ ಜನರನ್ನು ಇಲಾಖೆ ಹೇಳ್ಬೇಕು ನಮಗೆ ಅಲ್ಲ ಪೊಲೀಸ್ ಇಲಾಖೆ ಉತ್ತರ ಏನಂದ್ರೆ ಅದಕ್ಕೆ ನಾವು ಕೇಳಿದಾಗ ಪೊಲೀಸ್ ಇಲಾಖೆ ಅವರು ಏನ್ ಹೇಳಿದ್ದು ಅಂದ್ರೆ ನಮಗೊಂದು ಲಿಸ್ಟ್ ಇದೆ ಒಂದು ಲಿಸ್ಟ್ ಬಂದಿದೆ ಆ ಲಿಸ್ಟ್ ಪ್ರಕಾರ ನಾವು ಹೋಗ್ತಾ ಇದೀವಿ ಈ ವಿಷಯಕ್ಕೆ ವಿಷಯ ಅಲ್ಲ ಈ ವಿಷಯನು ಪತ್ರಕರ್ತರು ಪೊಲೀಸರಿಗೆ ಕೇಳ್ಬೇಕು ಅಧಿಕಾರಿ ವರ್ಗಕ್ಕೆ ಕೇಳ್ಬೇಕು ಇದನ್ನು ಒಂದು ಸಮಾಜದ ಪರವಾಗಿ ನೀವು ಕೇಳ್ಬೇಕು ಇದನ್ನು ಈಗ ನಾವು ಯಾರಾದರೂ ಒಬ್ಬ ಸಾಮಾನ್ಯವಾಗಿ ಕೇಳಿದ್ರೆ ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಇನ್ನೊಂದು ಪ್ರಕರಣ ದಾಖಲಾಗ್ತದೆ ನಿಮಗೆ ಹಕ್ಕು ಇದೆ ಪ್ರಶ್ನೆ ಮಾಡ್ಬೇಕು ನೀವು ಇದನ್ನು ಮತ್ತೆ ಕೆಲವರು ಮಾಡ್ಲಿಕ್ಕೆ ನಾವು ಪ್ರಶ್ನೆ ಮಾಡಿದ್ದೇನೆ ನಿನ್ನೆ ನಾನು ಹತ್ರ ಮಾತಾಡಿದ್ದೇನೆ ಮತ್ತೆ ಮೇಲಾಧಿಕಾರಿಗಳತ್ರ ಹತ್ರ ಅಹ್ ಮಾತಾಡಿದ್ದೇವೆ ನೀವು ಬರುವಂತ ಸರಿಯಲ್ಲ ಅಂತ ಹೇಳಿ ಆದ್ರೆ ಕೆಳಾಧಿಕಾರಿಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ನಮಗೆ ಎಸ್ಪಿ ಅವ್ರು ಆರ್ಡರ್ ಮಾಡಿದ್ರೆ ಆ ಕಾರಣ ಸಲುವೆ ಬರ್ತಿದ್ದೆ ನಮ್ದೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಅವರು ಅವರು ಮತ್ತೆ ಕೆಲವರು ಪೊಲೀಸ್ ಅಧಿಕಾರಿಗಳು ರಸ್ತೆ ಕರಿವಂತದ್ದು ನಮಗೆ ಅವರು ಪೊಲೀಸರ ಅಲ್ವಾ ಅಂತ ಹೇಳಿ ನಮಗೆ ಗೊತ್ತಿಲ್ಲ ಹಿಂದೆ ಮೊನ್ನ ಆಕರ್ ಹಿಂದೆ ಜಾಗರಣ ವೇದಿಕೆ ನರಸಿಂ ಅವರಿಗೆ ಜೈಷ್ ಮೊಹಮ್ಮದ್ ಸಂಘಟನೆಯಿಂದ ಬೆದರಿಕೆ ಕರೆಗಳು ಇದ್ವಿ ಅಂತ ಹೇಳಿ ಅಂತ ಸುಮಾರು ಜನಗಳಿಗೆ ಬಂದಿದೆ ಯಾರು ಅವರೇ ಯಾರು ಇವರನ್ನ ಕೊಲೆ ಮಾಡ್ಲಿಕ್ಕೆ ಬರ್ತಿದಾರ ನಿಜವಾಗಿ ಪೊಲೀಸ್ ಅವರೇ ಕರೆತಿದಾರೆ ಅಂತ ಹೇಳಿ ನಮಗೆ ಕೊಡೋ ಗೊತ್ತಾಗ್ತಾ ಇಲ್ಲ ಕೆಲವು ಯುನಿಫಾರ್ಮ್ ಅಲ್ಲಿ ಬರ್ತಾರೆ ಯುನಿಫಾರ್ಮ್ ಅಲ್ಲಿ ಬರ್ತಾರೆ ಕೆಲವು ಎರಡು ಮೂರು ಯುದ್ಧಗಳ ಜನ ಇದೆ ಯುನಿಫಾರ್ಮ್ ಇಲ್ಲದೇ ಹೋಗ ಬಂದಿಲ್ಲ ಯಾವುದೇ ಇದ್ರಲ್ಲಿ ಬರ್ಲಿ ಅಂತದ್ದು ಏನಿದೆ ಅಂತ ಇಲ್ಲಿ ರಾತ್ರಿ ಬಂದು ನೋಡುವಂತದ್ದು ಮಠ ತೆಗೆಯುವಂಥದ್ದು ಕಾಡಿನಲ್ಲಿ ಇಲ್ಲಿ ಅವಕಾಶ ಇದೆ ಅಪರಾಧಿ ಅಲ್ವಾ ಲಾಂಗಲ್ಲಿ ಅವಕಾಶ ಇಲ್ಲ ಮಾಡಬಾರದು ಅಂತ ನಮ್ಮ ಮನೆ ಅಷ್ಟೇ ಅಷ್ಟೇ ಮಾಡ್ಲಿ ನೋಟಿಸ್ ಕೊಡ್ಲಿ ನೀವು ಬಂದು ಹಾಜರಾಗಿ ಅನ್ನೋದಕ್ಕೆ ನೋಟಿಸ್ ಕೊಡ್ಲಿ ಆಮೇಲೆ ಲಿಖಿತ ಕಾನೂನು ಇಲ್ಲ ಯಾಕಂದ್ರೆ ನಾನು ಕೇಳಿದೆ ಅವರಲ್ಲಿ ನಿಮಗೆ ವರಿಷ್ಠಾಧಿಕಾರಿ ಅವರ ಲಿಖಿತ ಆದೇಶ ಅಂತ ಹೀಗೆ ಮಾಡಬೇಕು ಅಂತ ಲಿಖಿತ ಇಲ್ಲ ಮೌಖಿಕ ಆದೇಶಕ್ಕೆ ಹೀಗೆ ಮೌಖಿಕ ಮಾಡಬಾರ್ದಲ್ಲೌಖಿಕ ಇರ್ಬೋದು ಯಾಕಂತ ಹೇಳಿದ್ರೆ ಈ ಸರ್ಕಾರ ಒಟ್ಟು ಹಿಂದೂ ಕಾರ್ಯಕರ್ತನ ಹಿಂದೂತ್ವ ಹಿಂದ ಹಿಂದೂತನ ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿಂದ ಹಿಂದೂ ಕಾರ್ಯಕರ್ತ ದಮನಿಸಬೇಕಂತ ಹೇಳುವ ನೀತಿಯನ್ನ ಸರ್ಕಾರ ಆಚರಣೆ ಮಾಡ್ತಾ ಬರ್ತಾ ಇದೆ ಆ ಕಾರಣಕ್ಕ ಸಲುವಾಗಿ ಇಲ್ಲಿ ಹಿಂದೂಗಳಿಗೆ ಉಪದ್ರ ಮಾಡಬೇಕು ಅನ್ನೋ ದೃಷ್ಟಿಯಿಂದಲೇ ಅಧಿಕಾರಿಗಳ ಮುಖಾಂತರ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹಿಂಸಾತ್ಮಕ ಕಾನೂನು ಬಂದು ತುಂಬಾ ಸಮಯ ಆಯ್ತಲ್ಲ ಈಗ ಅಚಾನ ಈಗ ನಡೆದು ಬಕ್ರೀದ್ ಇದೆ ಏಳನೇ ತಾರೀಕಿಗೆ ಇದೆ ಈಗ ಅದು ಈಗ ಈ ಸಂದರ್ಭದಲ್ಲಿ ಅದನ್ನ ಮಾಡುವವರು ಇದ್ದಾರೆ ಅದನ್ನು ಕಾನೂನನ್ನು ಉಲ್ಲಂಘನೆ ಮಾಡುವವರು ಇರ್ತಾರೆ ಆ ಉಲ್ಲಂಘನೆ ಮಾಡದ ಇಲಾಖೆ ಎಚ್ಚರ ವಹಿಸಬೇಕು ಅಂತ ನಮ್ಮ ನೀವು ಅವರ ಈಗ ಕುರ್ಬಾನಿ ಕೊಡುವಂತ ಮತ್ತೊಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಾ ಕೋಮು ಗಲಭೆಗಳು ಒಂದು ಗೋಹತ್ಯೆ ಕಾರಣ ಸಲುವಾಗಿ ಆಗಿದೆ ಅಥವಾ ಲವ್ ಯಾದ್ನ ಕಾರಣ ಸಲುವಾಗಿ ಸರಕು ಇಲಾಖೆಗಳು ಗೋಹತ್ಯೆ ಕಡೆ ನಿಲ್ಲಿಸಿದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಶಾಂತವಾಗಿರ್ತದೆ ಎಲ್ಲಾ ಗೋಮ ಗಲಭೆಯನ್ನ ಹಿಂದೆ ನೋಡಿದ್ರೆ ಎಲ್ಲವೂ ಕೂಡ ಗೋಹತ್ಯೆ ಹಿಂದೆ ನಿಲ್ತದೆ ಅಲ್ಲ ಗೋಹತ್ಯೆ ಸಂಪೂರ್ಣವಾಗಿ ದೇಶದಲ್ಲೇ ನಿಂತು ಬಿಟ್ರೆ ತುಂಬಾ ಸಮಸ್ಯೆಗಳಿಗೆ ಪರಿಹಾರ ಪರಿಹಾರ ಆಗ್ತದೆ ಇಲಾಖೆಗಳು ಅದನ್ನು ಮಾಡ್ಲಿಕ್ಕೆ ರೆಡಿ ಇಲ್ಲ ನಾವು ಇಲ್ಲಿ ಸಾಮಾನ್ಯ ಜನ ಎಲ್ಲಿಯೂ ಕೂಡ ಅನ್ಯಾಯ ಆಗ್ತಿದ್ರೆ ತಡೆಯುವಂತಹ ಹಕ್ಕು ನಮಗೆ ಕೂಡ ಇದೆ ಅದನ್ನ ತಡಿಬಹುದು ಅಂತ ನಮ್ಮಲ್ಲಿ ಅಂತ ಗೋಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ ಪ್ರಾಣಿ ಬಲಿ ಮಾಡಬಾರದು ಕಾನೂನು ಇದ್ರು ಕೂಡ ತಗೊಂಡು ಹೋಗ್ತಾರೆ ಅಂತಂದ್ರೆ ನಿಲ್ಲಿಸುವ ಅಧಿಕಾರ ನಮಗೂ ಇದೆ ಅವ್ರಿಗೆ ನಾವೇನು ಹಲ್ಲೆ ಮಾಡ್ಲಿಲ್ಲ ಏನ್ ಈ ನಿಲ್ಲಿಸಿ ಅವ್ರಿಗೆ ಕೊಡುವಂತ ಅಧಿಕಾರ ನಮಗೆ ಕೂಡ ಇದೆ ನಮಗೆ ಕಾನೂನಾತ್ಮಕ ಅಧಿಕಾರ ನಮಗೆ ಕೂಡ ಇದೆ ಅದನ್ನ ನಾವು ಇಲಾಖೆ ಇದ್ರೆ ಅದನ್ನ ನಾವು ಮಾಡ್ಬೇಕಂತ ಅನಿವಾರ್ಯತೆ ಬರಬಹುದು ಅಂತೆ ಅನಿವಾರ್ಯತೆ ಬೇಡ ಅಂತ ಅವರೇ ಮಾಡ್ಲಿ ಅಂತ ನಾವು ಮನವಿ ಮಾಡ್ತಾರೆ